ಕಮೆಂಟ್ಸ್ ನೋಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ.
ಕ್ಲಿಪ್ ಕೊಡಿ ಅಣ್ಣ.
ಕೊಟ್ಟೆ ಸಾಕು ಕೂಡ ಅವ್ರಿಗೆ, ಅದು ಅವ್ರಿಗೆ ಗೊತ್ತಿರೋ ವಿಷಯ ಅದು.
ಸಂವಿಧಾನಕ್ಕೆ ಆಶಯಕ್ಕೆ ಪೂರಕವಾಗಿದೆ.
ಶೋಷಣೆ, ದಬ್ಬಾಳಿಕೆ, ವಿರುದ್ಧವಾಗಿ ದಾಸ್ಯ
ಭೂ ಸುಧಾರಣೆ ಕಾಯ್ದೆ ಬಗ್ಗೆ ರಾಜು. ಭೂ ಸುಧಾರಣೆ, ದೇವರಾಜ ಅರಸು ಅವ್ರದ್ದು ಭೂ ಸುಧಾರಣೆ ಅದೆಲ್ಲ ಬಂದಿದೆ ಸರ್ ಮೂವಿ.
ಮೇನ್ ಅದು.
ಸರ್, ಅದೇ ಸರ್, ಇವರು ದೊಡ್ಡಬಳ್ಳಾಪುರದ್ದು ಸರ್.
ಸಾರಥ್ಯದಲ್ಲಿ ಲಾಂಡ್ ಲಾರ್ಡ್ ಸಿನಿಮಾ, ಅದು ಒಂದು ಸಂವಿಧಾನ, ಜಾತಿ, ಶೋಷಣೆ, ಗುಲಾಮಗಿರಿ ಇದ್ರ ವಿರುದ್ಧ ಆಗಿರ್ತಕ್ಕಂಥ, ಇದನ್ನು ಥೀಮ್ ಇಟ್ಟುಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಈ ಸಿನಿಮಾ ಈಗ ಇಂದಿನ ಸಮಾಜದಲ್ಲಿ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದನ್ನು ನಾನು ನೋಡೇ ನೋಡ್ತೀನಿ ನಾನು. ಮತ್ತೆ ಎಲ್ಲರೂ ನೋಡಬೇಕು ಇದನ್ನ ಸಿನಿಮಾ. Because ಈ ಇವತ್ತಿನ ಸಮಾಜ ಯಾವ ಥರ ಇದೆ, ವಸ್ತುಸ್ಥಿತಿ ಯಾವ ಥರ ಇದೆ, ವಾಸ್ತವಿಕತೆ ಯಾವ ಥರ ಇದೆ, ಅದನ್ನ ಚಿತ್ರದ ಮೂಲಕ ತೋರಿಸ್ತಕ್ಕಂಥ ಜನರಿಗೆ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ duniyavijay ಅಭಿನಂದನೆಗಳು ಅವರ ಸಂಗಡಿಗರಿಗೆ. ನಿರ್ದೇಶಕರು ನೀವು, ನಿಮ್ಮ ಹೆಸರೇನು? ದಿನೇಶ್.
ಜಡೇಶ್.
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 ಜಡತ್ವ ಇರ್ತಕ್ಕಂಥದ್ದು ನೀವು.
ಜಡೇಶ್ ಹಂಪಿ.
ಬಟ್ ಎನಿವೆ ಕ್ರಿಯಾಶೀಲವಾಗಿದ್ದೀರಿ, ಬಹಳ ಸಂತೋಷ. ಕ್ರಿಯಾಶೀಲವಾದಂಥ ಸಿನಿಮಾ ತೆಗೆದಿದ್ದೀರಿ, ಬಹಳ ಸಂತೋಷ. ನೀವೆಲ್ಲರೂ ಕೂಡ ನೋಡಬೇಕು, ನಾನು ನೋಡ್ತೇನೆ.